ಜನನ ವಾಪಸ್ ಕರೆಸ್ಕೊಟ್ರು ಯಾವುದೇ ಸರ್ಕಾರಗತಿ ಕೋವಿಡ್ ಸಂದರ್ಭದಲ್ಲಿ ಒಂದು ಲಕ್ಷ ಜನ ವಾಪಸ್ ಕರೆಸ್ಕೊಂಡು ದುಡ್ಡು ಉಳಿಸ ಕರೆಸ್ಕೊಂತ ಅಥವಾ ಯಾವ ಪುರುತಾರ್ಥ ಕರೆಸ್ಕೊಳ್ತು ಅವರು ಇದ್ದಿದ್ರೆ ಈ ಘಟನೆ ನಡೀತಾ ಇರಲಿಲ್ಲ ಈಗ ನಾವು ಏನು ಬೇಕಾದರೂ ಸ್ಪೆಕ್ಯುಲೇಟ್ ಮಾಡಬಹುದು ಅದು ವ್ಯಾಖ್ಯಾನ ಅಷ್ಟೇ ಆಗುತ್ತೆ ಆದರೆ ಸತ್ತವ್ರ ಸತ್ರ ಅಲ್ಲ ಲ್ಯಾಪ್ಸಸ್ ಆಗಿರೋದಂತೂ ನಿಜ ಅಲ್ವಾ ಅದು ಅಂತ ವಿಶ್ಲೇಷಣೆ ಮಾಡೋಣ ಈಗ ಸೆಕ್ಯೂರಿಟಿ ಕಾರ್ಡ್ ಕಡಿಮೆ ಇತ್ತು ನಾನು ಹೇಳಿದ್ನಲ್ಲ ಸೆಕ್ಯೂರಿಟಿ ಕಡಿಮೆ ಇತ್ತು ಅಲ್ಲಿ ಇಷ್ಟು ದಿವಸ ಶಾಂತಿಯಿಂದ ಇತ್ತು ಅಂತೇಳಿ ಬಹುಶಃ ಅವರು ಸ್ವಲ್ಪ ರಿಲ್ಯಾಕ್ಸು ಮಾಡಿರ್ಬೋದು ಆದರೆ ಎಲ್ಲೋ ಒಂದು ಕಡೆ ನಮ್ಮ ಹಿಂದ್ಗಡೆ ಒಂದು ಸೆಕ್ಯೂರಿಟಿ ಕವರ್ ಇರಲೇಬೇಕಲ್ವ ಅದನ್ನಲ್ಲಿ ಲ್ಯಾಪ್ಸ್ ಆಗಿದೆ ಅನ್ನುವಂತ ಏನಂತ ನೋಡೋಣ ಏನಂತ ವರದಿಗಳ ಮುಂದೆ ಏನೆಲ್ಲ ಬರ್ತವೆ ಅದನ್ನು ನೋಡೋಣ ಅಲ್ಲ ನಾವು ಇಲ್ಲಿ ರಾಜ್ಯ ಸರ್ಕಾರ ಖಂಡಿತವಾಗಿ ಮುಖ್ಯಮಂತ್ರಿಗಳು ಸರ್ಕಾರಕ್ಕೆ ಅವರ ನಮ್ಮ ಸರ್ಕಾರದ ಅಭಿಪ್ರಾಯವನ್ನು ಕೇಂದ್ರ ಸರ್ಕಾರಕ್ಕೆ ಖಂಡಿತವಾಗಿ ತಿಳಿಸ್ತೇವೆ ಥ್ಯಾಂಕ್ ಯು ಸ್ವಲ್ಪ ಮೊದಲನೇದಾಗಿ ಏನು ಕಾಶ್ಮೀರದ ಕಣಿವೆಯಲ್ಲಿ ಟೆರರಿಸ್ಟ್ಗಳ ಅಟ್ಯಾಕ್ ಆಗಿದೆ ಅದನ್ನು ನಾನು ಖಂಡಿಸ್ತೇನೆ ಜೊತೆಗೆ ಆ ಇಪ್ಪತ್ತ ಏಳು ಜನ ಏನು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ಭಗವಂತ ಅವರ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾನೆ ಕರ್ನಾಟಕದ ಇಬ್ಬರೂ ಹತ್ಯೆಯಾಗಿದ್ದಾರೆ ವಿಶೇಷವಾಗಿ ಅವರಿಗೆ ಅವರ ಕುಟುಂಬದವರಿಗೆ ಸಾಂತ್ವನ ಹೇಳೋದಕ್ಕೆ ಇಷ್ಟಪಡ್ತಾನೆ ಮತ್ತು ಅವರಿಗೆ ಅವರ ನಷ್ಟವನ್ನು ಭರಿಸುವ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾನೆ ನಮಗೆ ಆಶ್ಚರ್ಯ ಆಗ್ತಕ್ಕಂಥದ್ದು ಬಹಳ ಪರಿಣಾಮಕಾರಿಯಾದಂಥ ಶಕ್ತಿಯುತವಾದಂಥ ಮಿಲಿಟರಿ ಇಂಟೆಲಿಜೆನ್ಸು ನಮ್ಮಲ್ಲಿ ಇದೆ ಅಂತೇಳಿ ನಾವೆಲ್ಲ ಭಾವಿಸ್ಕೊಂಡಿದ್ದೇವೆ ಅನೇಕ ಸಂದರ್ಭದಲ್ಲಿ ಅವರು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ ಯಾಕೆ ಈ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯಿತು ಆ ಟೆರರಿಸ್ಟ್ಗಳು ಹೇಗೆ ಬಂದರು ಎಲ್ಲಿಂದ ಬಂದರು ಇದು ಇವತ್ತು ಅತಿ ದೊಡ್ಡ ಪ್ರಶ್ನೆ ಆಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಇಲ್ಲಿವರೆಗೆ ಇಂತಹ ದೊಡ್ಡ ಘಟನೆ ಯಾವುದು ನಡೆದಿರಲಿಲ್ಲ ಇಲ್ಲೊಂದು ಸಣ್ಣ ಪುಟ್ಟ ಘಟನೆಗಳು ನಡೀತಾ ಇದ್ದದ್ದು ಮತ್ತು ಒಬ್ಬರು ನಮ್ಮ ಸೈನಿಕರು ತೀರ್ಕೊಳ್ತಾ ಇದ್ದರು ಆದರೆ ಇಂಥ ದೊಡ್ಡ ಘಟನೆ ಇಲ್ಲಿವರೆಗೂ ನಡೆದಿರಲಿಲ್ಲ ಅದರಲ್ಲಿ ವಿಶೇಷವಾಗಿ ಹಿಂದೂಗಳನ್ನು ಗುರಿ ಮಾಡಿ ನೀನು ಹಿಂದೂ ಅದಕ್ಕಾಗಿ ನಿಮ್ಮನ್ನು ಕೊಲ್ತೇವೆ ಅಂತ ಹೇಳಿ ಏನು ಅವರು ಹೇಳ್ಕೊಂಡಿದ್ದಾರೆ ಅಂತ ಹೇಳಿ ನಮಗೆ ಮಾಹಿತಿಗಳು ಬರ್ತಾ ಇದೆ ಇದು ನಿಜಕ್ಕೂ ಕೂಡ ಭಾಳ ಆತಂಕಕಾರಿಯಾದಂಥ ವಿಚಾರ ಜೊತೆಗೆ ಇದು ಹೊಸದು ಹೊಸದು ಅಲ್ಲ ಅಂತ ಅನಿಸುತ್ತೆ ನನಗೆ ಯಾಕೆಂದರೆ ಅವರು ಅಟ್ಯಾಕ್ ಮಾಡುವಾಗೆಲ್ಲ ಅನೇಕ ಸಂದರ್ಭದಲ್ಲಿ ಆ ಮಾತುಗಳನ್ನು ಹರ್ಕೊಂಡೇ ಮಾಡಿದ್ದಾರೆ ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ಗ ಪರಿಗಣಿಸಬೇಕು ಮತ್ತು ಅದಕ್ಕೇನು ಸೂಕ್ತವಾದಂಥ ಕ್ರಮ ತಗೋಬೇಕು ಅದನ್ನು ತಗೋಬೇಕು ಅದು ಯಾರು ಅದು ಯಾರು ಕ್ಲೈಮ್ ಮಾಡಿದ್ದಾರೆ ನಾವು ನಾವೇ ಮಾಡಿರೋದು ಅಂತ ಸಂಘಟನೆಗಳು ಕ್ಲೈಮ್ ಮಾಡಿದ್ದಾವೆ ಆ ಸಂಘಟನೆ ಎಲ್ಲಿದೆ ಅವ್ರನ್ನ ಹುಡುಕ್ಬೇಕು ಮತ್ತು ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು ನೋಡಿ ಇದು ಕಾಂಗ್ರೆಸ್ಸು ನೋಡಿ ಅದೇ ಹೇಳೋದು ನಾವು ಮಾತೇ ಆಡಿಲ್ಲ ಕಾಂಗ್ರೆಸ್ಸು ಬಿ ಜೆ ಪಿ ಮತ್ತೊಂದು ಪಕ್ಷದ ಪ್ರಶ್ನೆ ಅಲ್ಲ ಇದು ಇದು ದೇಶದ ಭದ್ರತೆಯ ಪ್ರಶ್ನೆ ನಮ್ಮ ಸಮುದಾಯಗಳ ಭದ್ರತೆಯ ಪ್ರಶ್ನೆ ಇದಕ್ಕೆ ಯಾಕೆ ನಾವು ರಾಜಕಾರಣ ಮಾಡಬೇಕು ಆ ಹೆಸರುಗಳೇ ಹೇಳ್ಬಾರ್ದು ಕಾಂಗ್ರೆಸ್ ಹೆಸರು ಹೇಳ್ಬಾರ್ದು ಬಿ ಜೆ ಪಿ ಹೆಸರು ಹೇಳ್ಬಾರ್ದು ಯಾರೇ ಇದ್ರು ನಾನು ನಾನೀಗ ಹೇಳಿ ಹೇಳಿ ಹೇಳಿದ್ದು ನಾನೇನಂತ ಹೇಳಿದೆ ನಾನು ಕೇಂದ್ರ ಸರ್ಕಾರ ಅಂತ ಹೇಳಿದೆ ಬಿ ಜೆ ಪಿ ಅಂತ ಹೇಳಿದ್ನ ನನಗೂ ಹೇಳೋಕ್ಕಾಗಲ್ವ ಬಿ ಜೆ ಪಿ ಫೇಲ್ಯೂರ್ ಅಂತ ನಾವು ಇದನ್ನೆಲ್ಲ ಮೀರಿ ನಿಲ್ಲಬೇಕು ಇಂಥ ಸಂದರ್ಭದಲ್ಲಿ ನಾವು ವಿ ಶುಡ್ ಬಿ ಎಬೌವ್ ಪಾರ್ಟಿ ಎಬೌವ್ ಎವ್ರಿ ಡಿಫ್ರೆನ್ಸ್ ಇದು ನಾನು ಅಲ್ಲ ಇಂಟೆಲಿಜೆನ್ಸ್ ಲ್ಯಾಬ್ಸ್ ಆದಮೇಲೆ ಸೆಕ್ಯೂರಿಟಿ ಲ್ಯಾಬ್ಸ್ ಆಗಲೇಬೇಕಲ್ಲ ಹಾಗಾಗಿ ಸೆಕ್ಯೂರಿಟಿ ಲ್ಯಾಬ್ಸು ಮತ್ತು ಮೊದಲನೇದಾಗಿ ಇಂಟೆಲಿಜೆನ್ಸ್ ಲ್ಯಾಬ್ಸ್ ಮಿಲಿಟ್ರಿ ಇಂಟೆಲಿಜೆನ್ಸ್ನವ್ರಿಗೆ ಕಣ್ಸಪ್ಸಿ ಬಂದಿದ್ದಾರೆ ಮತ್ತು ಸೆಕ್ಯೂರಿಟಿ ಕೂಡ ಲ್ಯಾಬ್ಸ್ ಆಗಿರ್ತಕ್ಕಂಥದ್ದು ಓಪನ್ನಾಗಿ ಓಪನ್ನಾಗಿ ಜನರನ್ನ ಕರೆದು ಕರೆದು ಅವರು ಅವರು ಭಾಳ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ ಅವ್ರನ್ನ ಬಟ್ಟೆ ತೆಗೆಸುವಂಥದ್ದು ಅವರಿಗೆ ಇಂಥದ್ದೆಲ್ಲ ಯಾವತ್ತೂ ನಾವು ಕೇಳೇ ಇರಲಿಲ್ಲ ಅಂಥದ್ರಲ್ಲಿ ಇದು ಭಾಳ ಗಂಭೀರವಾಗಿ ಸರ್ಕಾರ ತಗೋಬೇಕಾಗ್ತದೆ ಕೇಂದ್ರ ಸರ್ಕಾರ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ ಅಲ್ಲ ಏನೇ ಇರಲಿ ಸ್ಥಳೀಯಕ್ಕೆ ಸಹಕಾರ ಇದ್ದುಕೊಂಡೇ ಆಗಿರಲಿ ಅಥವಾ ಸಹಕಾರ ಹಿಂದೇ ಆಗಿರಲಿ ಅಥವಾ ಒಳಗಡೆ ಇನ್ ಏನೋ ನಮ್ಮ ಫೋರ್ಸ್ ಒಳಗಡೆ ಯಾರಾದರೂ ಕೂಡ ಇದಕ್ಕೆ ಸಹಕಾರ ಮಾಡ್ತಕ್ಕಂಥವ್ರು ಯಾರಾದರೂ ಇದ್ದರೂ ಕೂಡ ಅದನ್ನೆಲ್ಲ ಇವರು ಕಂಡಿಡ್ಕೋಬೇಕು ಮತ್ತು ಅವ್ರ ಮೇಲೆ ಕ್ರಮ ತಗೋಬೇಕು ನಿರ್ದಾಕ್ಷಿಣ್ಯವಾದಂಥ ಕ್ರಮ ತಗೋಬೇಕಾಗಿದೆ ಇದು ಒಂದು ನಮ್ಮ ದೇಶದ ಪ್ರಶ್ನೆ ಮತ್ತೊಂದು ನಮ್ಮ ಸಮುದಾಯಗಳ ಪ್ರಶ್ನೆ ಹಾಗಾಗಿ ಇದರ ಬಗ್ಗೆ ಭಾಳ ಹೆಚ್ಚಿನ ರೀತಿಯಲ್ಲಿ ಕ್ರಮ ತಗೋಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ ಅಲ್ಲ ಅದೇನೇ ಇರಲಿ ಅದು ನಮಗೆ ಸ್ಪೆಕ್ಯುಲೇಷನ್ಸ್ ಅಷ್ಟೇ ನಮಗೆ ಮಾಹಿತಿಗಳು ಅದಕ್ಕೆ ನಿರ್ದಿಷ್ಟವಾದ ಮಾಹಿತಿ ನಮಗೆ ಇಲ್ಲ ಅದರ ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಲ್ಲ ಯಾಕೆಂದರೆ ಅಲ್ಲಿ ಸೆಕ್ಯೂರಿಟಿ ಕಡಿಮೆ ಆಗಿತ್ತು ಶಾಂತಿ ಇತ್ತು ಅಂಥೇಳಿ ಸೆಕ್ಯೂರಿಟಿ ವಿಡ್ಡ್ರಾ ಮಾಡಿದರು ಇವೆಲ್ಲ ನಮಗೆ ಗೊತ್ತಿಲ್ಲ ಮಾಹಿತಿಗಳು ಗೊತ್ತಿಲ್ಲ ಅದನ್ನು ಅದೇನೇ ಇರಲಿ ಒಟ್ಟಲ್ಲಿ ಫೇಲ್ ಅಂತೂ ಆಗಿದ್ದಾವಲ್ಲ ಫೇಲ್ ಆಗಿದ್ದೇವೆ ನಾವು ಸೆಕ್ಯೂರಿಟಿ ದೃಷ್ಟಿಯಲ್ಲಿ ಅದಕ್ಕೆ ಕ್ರಮ ತಗೋಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರದಿಂದ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಟೀಮನ್ನೇ ಕಳಿಸಿದ್ದಾರೆ ನಮ್ಮ ಸಚಿವರಾದ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳನ್ನು ಕೂಡ ಕೆ ಅಲ್ಲಿ ನಮ್ಮ ಏನು ಕರ್ನಾಟಕ ಭವನದಲ್ಲಿ ಹಿರಿಯ ಅಧಿಕಾರಿಗಳಿದ್ದರು ಅವ್ರನ್ನೆಲ್ಲ ಒಂದು ಟೀಮ್ ಮಾಡಿ ಅಲ್ಲಿ ಸ್ಥಳಕ್ಕೆ ನಿಯೋಜನೆ ಮಾಡಿದ್ದಾರೆ ಅವರಲ್ಲಿ ಹೋಗಿ ಅವರು ಮಾಹಿತಿಗಳೆಲ್ಲ ತೊಗೊಂಡ್ಮೇಲೆ ನೆನ್ನೆನೇ ಹೋಗಿದ್ದಾರೆ ಮಾಹಿತಿಗಳನ್ನ ಮೇಲೆ ನಮ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರಾಜ್ಯದ ನಮ್ಮ ಕನ್ನಡಿಗರು ಏನು ಇದ್ದಾರೆ ಅವ್ರ ಮಾಹಿತಿಗಳು ಸಿಗುತ್ತೆ ಮತ್ತು ಅವ್ರಿಗೆ ಏನು ರಕ್ಷಣೆ ಕೊಡಬೇಕು ಅದನ್ನೆಲ್ಲ ಸರ್ಕಾರ ಕೊಡೋದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ